ನಮಸ್ಕಾರ ಕರ್ನಾಟಕದ ನಾಡೆ ಸಮಸ್ತ ಜನತೆಗೂ. ನಾಲ್ಕೈದು ದಿನದಿಂದ ಆಯ್ತು, ನಾಲ್ಕೈದು ದಿನ ಅಲ್ಲ, ಒಂದು ಮೂರ್ನಾಲ್ಕು ದಿನ ಅಂತೂ ಹಾಗೆ ಆಯ್ತು. ನಾನು ಆ ವ್ಲಾಗ್ ಬಿಟ್ಟಿಲ್ಲ, ಮೂರು ದಿನ ಆಯ್ತು ಈಗ. ಯಾವ ಕಾರಣಕ್ಕಂತಂದ್ರೆ ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದ, ನಂದು ಇದು ಇತ್ತು ಕಾರ್ಯಕ್ರಮಗಳೇನು ಎಲ್ಲ ಮೇಲೆ ಇರೋದ್ರಿಂದ. ಅಂದ್ರೆ ಡೆಂಗೂದ ಬಗ್ಗೆ ಒಂದು ಜಾಥಾ ಕಾರ್ಯಕ್ರಮ ಇತ್ತು. ಆಮೇಲೆ ಒಂದಿನ ತಡವಲ್ಗಾಕ್ ಹೋದೆ, ಆಮೇಲೆ ಒಂದಿನ ಉಪಕೇಂದ್ರದಾಗ ಕೆಲಸ ಇತ್ತು. ಮೂರು ದಿನ ಆಯಿತು. ಇವತ್ತು ನಾಲ್ಕನೇ ದಿನ, ಇವತ್ತೂ ಇತ್ತು. ಯಾಕಂದ್ರೆ ನಾದ್ ಕೆಡೆ ಒಳಗೆ ಜಾತ್ರೆ ಅದ, ಜಾತ್ರೆಯಾಗ ಬ್ಲಡ್ ಕ್ಯಾಂಪ್ ಇಟ್ಟಾರ, ಅಂದ್ರೆ ರಕ್ತದಾನ ಶಿಬಿರ ಇಟ್ರ, ಉಚಿತ ಆರೋಗ್ಯ ತಪಾಸಣೆ. ಅಲ್ಲಿ ಹೋಗಿದ್ದೆ ನಾನು. ಅಭಿಗೆ ಜ್ವರ ಬಂದವ ಅವನಿಗೆ, ಮುಂಜಾನೆ ಔಷಧಕ್ಕೆ ಹೋಗಿದ್ದೆ ರೀ ನಾನು. ಮತ್ತು ಜ್ವರ ಬಂದವನಿಗೆ ಹೊಳ್ಳಿ ವಾಪಸ್ ಹೇಳ್ಕೊಂಡು ಬಂದೀನಿ. ನನಗೂ ಅದು ನೀರು ತುಂಬಾಗ ದೊಡ್ಡ ಕೊಡ್ದಾಗ ನೀರು ತುಂಬಿಟ್ಟಿದ್ದು ಅದೊಂಚೂರು ಎತ್ತಿಡ್ಲಿಕ್ಕೆ ಹೋಗಿ ಅಂದ್ರೆ ಹೊಟ್ಟೆ ಗಂಟು ಸರ್ದದ, ಹೊಟ್ಟೆ ನೋವು ಆಗ್ಲಿಕತ್ತದ ನನಗೂ. ಹಾಗಾಗಿ ವ್ಲಾಗ ಮಾಡ್ಲಕತ್ತಿಲ್ಲ ನಾನು. ಮತ್ತು ಖಂಡಿತವಾಗಿ ಇನ್ನೊಮ್ಮೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ. ಅದ್ರ ಸಲುವಾಗಿ ಆಗವಲ್ತು ನನಗೆ ವ್ಲಾಗ್ ಮಾಡೋದು. ಮತ್ತು ಇವತ್ತು ಜಾತ್ರೆದನ್ನು ಮಾಡ್ಬೇಕಂತ ಮಾಡಿದ್ದ, ನನಗೆ ಮನ್ಸು ಸರಿ ಇಲ್ಲ. ನನ್ಗೆ ಅಲ್ಲಿ ಜಾತ್ರೆಯಾಗ ಬ್ಲಡ್ ಕ್ಯಾಂಪ್ನಾಗ ಅದಿನಂದ್ರೆ ಅದೀನಿ, ನನ್ನ ಚಿಂತೆ ಎಲ್ಲ ನಮ್ಮ ಅಭಿ ಕಡೆನೇ ಇತ್ತು. ಭಾಳ ಜ್ವರ ಬಂದವು, ಏನು ಮಾಡೋ, ಅಳ್ಳಕತ್ತಾನ, ಏನು ಮಾಡ್ಲಕತ್ತಾನ ಅಂತೇಳಿ. ಆದ್ರೂ ನಾ ಬರತನ ಅಳ್ಳಕತ್ತಿದ್ದ ಅವನು. ನಾ ಬರ್ನ ಮತ್ತೆ ತಗೊಂಡು ಕೂತೆ ನಾನು. ಅಭಿ ಅಭಿ ಅಭಿಗೆ ಹುಷಾರಿಲ್ಲ, ಜ್ವರ ಬಂದವು, ಇಲ್ಲ ಅಭಿಗೆ ಆರಾಮಿಲ್ಲ. ನಾ ಮುಂಜಾನೆ ಬಿಟ್ಟು ಹೋಗುವಾಗ ಭಾಳ ಅಳ್ಳಾಕತ್ತಿದ್ದ ಅವ. ಯಾವಾಗ್ಲೂ ಅವ್ರ ಪಪ್ಪನ ಬಲ್ಲಿ ಹೋಗ್ತಿದ್ದ, ಆದ್ರೆ ಇವತ್ತ ಹೋಗ್ಲಿಕ್ಕ ಎಲ್ಲಿನ ಹೋಗಾಕ ಒಲ್ಲ ಅಲ್ಲಕತ್ತಿದ್ದ ನೋಡ್ರಿ. ನನಗೆ ಹಿಂಗ್ ಹಿಂಗ ಕುತ್ತಿಗೆ ಹಿಂಗ್ ಕೈ ಹಾಕಿ ಗೊತ್ತಿ ಹಿಡ್ಕೊಂಡ್ ಬಿಟ್ಟನ, ಒಂದ್ ಸೊಮ್ನ ಅಳ್ಳಾಕತ್ತಾನ. ರಾತ್ರಿ ಮಾಡಿ ಮೂರ್ ನಾಲ್ಕು ಗಂಟೆಗೆ ಎದ್ದಿ, ನಾಲ್ಕು ಗಂಟೆಗೆ ಎದ್ದಿದ್ದ ಕೆಲಸ ಇವನ್ ಕೂಡ ಮೂ ಒಂಬತ್ತು ಗಂಟೆಗೆ ಮುಗ್ದದ ನೋಡ್ರಿ. ನಾ ಒಂಬತ್ತು ಗಂಟೆದಿಂದ ಹೋಗಿನಿ ಇವತ್ತು ಮುಂಜಾನೆ. ಹಾಗಾಗಿ ಯಾವುದೇ ವ್ಲಾಗ್ನ ಎರಡು ಮೂರು ದಿನದಾಗಿ ಹಾಕ್ಲಿಲ್ಲ ನಾನು. ನಂದು ಬ್ಯುಸಿ ಇತ್ತಲ್ಲ, ಎಡಿಟ್ ಮಾಡೋದು ಆಗಲ್ಲ, ಹಾಗಾಗಿ ವ್ಲಾಗ ಮಾಡಲಿಲ್ಲ ರೀ. ಮತ್ತು ಮುಂದಿನ ವ್ಲಾಗ ಮಾಡ್ತೀನಿ ರೀ ಯಾವಾಗಾದ್ರೆ. ನಾಳೆಗೆ ಅದ ನೋಡ್ತೀನಿ, ನಾಳೆಗೆ ರವಿವಾರ ಅದ, ಮಾಡಿ ಹಾಕ್ತೀನಿ. ಮತ್ತು ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇದೇ ಕಾರಣಕ್ಕಾಗಿ ನಾನು ವ್ಲಾಗ್ ಮಾಡಿರಲಿಲ್ಲ. ಎಲ್ರಿಗೂ ಧನ್ಯವಾದಗಳು.